ಎಲ್ಲರಿಗೂ ನಮಸ್ಕಾರ. ಈಗ ಪ್ರತಿ ರೈತರ ಬಳಿ ಬ್ರಷ್ ಕಟರ್ ಇದ್ದೇ ಇರುತ್ತದೆ. ಆದ್ರೆ ಆ ಬ್ರಷ್ ಕಟರ್ ಇಂದ ಬರೀ ಕಳೆ ಹೊಡೆಯೋದು ಮಾತ್ರ ಅಲ್ಲ, ಅದರಿಂದ ಕೃಷಿ ಹೊಂಡದಿಂದ ನೀರು ಸಹ ಎತ್ತಬಹುದು. ಈ ವಿಡಿಯೋದಲ್ಲಿ ನೀವು ನೋಡುತ್ತಿರುವುದು ಬ್ರಷ್ ಕಟರ್ಗೆ ಅಳವಡಿಸಿರುವ water pump attachment. ಇದರ ಸಹಾಯದಿಂದ ರೈತರು ಸಣ್ಣ ಬಾವಿಗಳಲ್ಲಿ, ಟ್ರಂಚ್ಗಳಲ್ಲಿ, ಕೃಷಿ ಹೊಂಡಗಳಲ್ಲಿ ನೀರು ಎತ್ತಬಹುದು. 1 ಇಂಚು ನೀರು ಹೊರಹಾಕುವ ಸಾಮರ್ಥ್ಯವನ್ನು ಇದು ಹೊಂದಿದ್ದು 28 mm ಶಾಫ್ಟ್ ಹೊಂದಿರುವ ಬ್ರಷ್ ಕಟರ್ಗಳಿಗೆ ಹೊಂದಿಕೊಳ್ಳುತ್ತದೆ. ಇದನ್ನ ಬ್ರಷ್ ಕಟರ್ನ ಗೇರ್ ಬಾಕ್ಸ್ ಹೆಡ್ ಜಾಗದಲ್ಲಿ ಅಳವಡಿಸಿಕೊಳ್ಳಬೇಕು. ಈ ಅಟ್ಯಾಚ್ಮೆಂಟ್ನ ಬೆಲೆ 2800. ನಮ್ಮಲ್ಲಿ 8500ರಿಂದ 13,000ದವರೆಗೂ ಕಳೆ ತೆಗೆಯುವ ಯಂತ್ರ ದೊರೆಯುತ್ತದೆ. ಬ್ರಷ್ ಕಟರ್ನ ಬೆಲೆಯು ಎಂಜಿನ್ನ ಶಕ್ತಿ, ಗುಣಮಟ್ಟದ ಆಧಾರದ ಮೇಲೆ ನಿಗದಿತವಾಗಿರುತ್ತದೆ. ಇದಕ್ಕೆ ಅಳವಡಿಸುವ ಅಟ್ಯಾಚ್ಮೆಂಟ್ಗಳ ಬೆಲೆ ಹೆಚ್ಚುವರಿ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿ ಬಂಧು ಹೇರೋಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ, ಬೆಂಗಳೂರು. ಈ ಮಾಹಿತಿ ಶೇರ್ ಮಾಡಿ, ರೈತರಿಗೆ ಉಪಯೋಗವಾಗಲಿ ಹಾಗೂ ನಮ್ಮ ಕೃಷಿ ಬಂಧು ಪೇಜನ್ನು ಫಾಲೋ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.